ಇವತ್ತು ಆಶ್ವೀಜ ಶುದ್ಧ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿದೆ. ಶಿವನನ್ನು ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವನಿಲ್ಲ. ಶಕ್ತಿಯುಕ್ತನಾದಂಥ ಪರಮಾತ್ಮನನ್ನೇ ವೀರಶೈವರಾದಂಥ ನಾವೆಲ್ಲ ಪೂಜೆಯನ್ನ ಮಾಡ್ತಾ ಬಂದಿದೆ. ಅಂತ ಯಾವ ಪರಂಪರೆಯನ್ನ ಪ್ರತಿನಿಧಿಸುವಂತ ಮಾನ್ವಿ ಕಲ್ಮಠದ ಶ್ರೀಗಳವರು ಬಹಳ ಸಂಭ್ರಮ ಸಡಗರದಿಂದ ಏನು ಈ ಕಾರ್ಯಕ್ರಮ ಮಾಡ್ತಾರೋ, 50 ವರ್ಷ ತುಂಬಿದೆ. 50 ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ಜಗದ್ಗುರು ಪಂಚಪೀಠಾಧೀಶ್ವರರ ಶುಭಾಗಮನ ಮಾಡಿಕೊಂಡು ಈ ಅಪೂರ್ವವಾದಂತಹ ಸಮಾರಂಭ ನೆರವೇರಿಸಿದಂತಹ ಕೀರ್ತಿ ಮಾನ್ವಿ ಕಲ್ಮಠದ ವಿರೂಪಾಕ್ಷ ಶಿವಾಚಾರ್ಯ ಪಂಡಿತಾರಾಧ್ಯ ಸ್ವಾಮಿಗಳವರಿಗೂ ಮತ್ತು ಈ ಭಾಗದ ಭಕ್ತರಿಗೆ ಆ ಗೌರವ ಸಲ್ತಾ ಇದೆ ಎನ್ನುವುದನ್ನು ಮರೆಯುವಂತಿಲ್ಲ. ಶ್ರೀಗಳವರು ಹಮ್ಮಿಕೊಳ್ಳುವಂತ ಧಾರ್ಮಿಕ, ಸಾಮಾಜಿಕ ಎಲ್ಲ ಕಾರ್ಯಗಳಿಗೆ ಜಗದ್ಗುರು ಪಂಚಪೀಠಾಧೀಶರ ಅಂತಃಕರಣದ ಆಶೀರ್ವಾದ ಯಾವಾಗಲೂ ಕೂಡ ಅವರಿಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ವೀರಶೈವ ಬೇರೆ, ಲಿಂಗಾಯತ ಬೇರೆ ಅನ್ನುವಂಥ ಒಡಕಿನ ಧ್ವನಿಯನ್ನ ಕೇಳ್ತೇವೆ. ಆದರೆ ಅವರಿವರ ಮಾತು ಕೇಳುವಂತ ಅವಶ್ಯಕತೆ ಇಲ್ಲ. ವೀರಶೈವ ಲಿಂಗಾಯತ ಎರಡೂ ಒಂದೇ ಹೊರತು ಬೇರೆ ಬೇರೆ ಅಲ್ಲ. ಏನೋ ಜಾತಿ ಸಮೀಕ್ಷೆಯಲ್ಲಿ ಹಿನ್ನೆಲೆಯಲ್ಲಿ ಅಖಂಡವಾದಂತಹ ವೀರಶೈವ ಲಿಂಗಾಯತ ಸಮಾಜವನ್ನ ಕೆಲವು ರಾಜಕೀಯ ಪ್ರೇರೇಪಿತ ಶಕ್ತಿಗಳು ಒಡೆಯುವಂತ ಹುನ್ನಾರ ಏನು ಮಾಡ್ತಾ ಇದ್ದಾರೆ, ಅದನ್ನು ಈ ವೇದಿಕೆಯಿಂದ ನಮ್ಮ ಎಲ್ಲ ಜಗದ್ಗುರುಗಳು ಖಂಡಿಸಿ ಒಂದು ಸಂಯುಕ್ತವಾದಂಥ ಹೇಳಿಕೆ ಒಂದನ್ನೇ ಪತ್ರಿಕೆ.
ಮರುಳಾರಾಧ್ಯಂ ಜಗದ್ಗುರು. ದಸರಾ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ಅನುಗ್ರಹಿಸಿರುವ ಶ್ರೀಮದ್ ರಂಭಾಪುರಿ, ಶ್ರೀಮದ್ ಶ್ರೀಶೈಲ, ಶ್ರೀಮದ್ ಕಾಶಿ ಜಗದ್ಗುರುಗಳವರ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಬಿಚ್ಚಾಲಿಯ ಶ್ರೀಗಳವನ್ನ ಮೊದಲುಗೊಂಡು, ಹಿರಿಯರಾದ ನೀಲಗಲ್ಲ ಶ್ರೀಗಳವರನ್ನು ಮೊದಲುಗೊಂಡು, ವೇದಿಕೆಯ ಮೇಲೆ ಶಿವಯೋಗಿ ಸ್ವರೂಪರಾಗಿ ಉಪಸ್ಥಿತಿಯನ್ನು ಒದಗಿಸಿರುವ ಎಲ್ಲ ಮಠಗಳ ಶ್ರೀಗಳವರೇ, ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಸುವರ್ಣ ದಸರಾದ ಕ್ರಿಯಾಮೂರ್ತಿಗಳು ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರ ಕರಕಮಲ ಸಂಜಾತರು, ಸಮಾರಂಭದ ನಿರೂಪಣಾ ಸಭಾ ಸಂಚಾಲನೆಯನ್ನು ಮಾಡ್ತಾ ಇರುವಂತಹ ಈ ನಾಡಿನ ಖ್ಯಾತ ಪ್ರವಚನಕಾರರಾದ ಅನುದಾನ ಶಾಸ್ತ್ರಿಗಳವರೇ, ಅಪಾರ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಭಕ್ತ ಬಂಧುಗಳೇ, ಅತಿಥಿ ಗಣ್ಯಮಾನ್ಯರೇ, ರಾಜಕೀಯ ವ್ಯಕ್ತಿಗಳೇ, ಸಾಹಿತಿಗಳೇ, ಕಲಾವಿದರೇ, ಮಾತೆಯರೇ, ಮಾಧ್ಯಮ ಪ್ರತಿನಿಧಿಗಳವರೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರಳು ಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನ ಅಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನುವುದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ.
ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವದ ಬಹಳಷ್ಟು ವೈಭವದಿಂದ ನೀವೆಲ್ಲರ ಅಡ್ಡಪಲ್ಲಕ್ಕಿ ಮಹೋತ್ಸವನ್ನ ಮಾಡಿದವರಾಗಿದ್ದೀರಿ. ಆ ತರುವಾಯದ ಈ ಧರ್ಮಸಭೆಯ ವೇದಿಕೆಯಲ್ಲಿ ಸಿಂಹಾಸನಾರೂಢರಾಗಿ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಚನವನ್ನ ನೀಡಿರುವ ಯಾವ ಶ್ರೀಮದ್ ರಂಭಾಪುರಿ ಹಾಗೂ ಶ್ರೀಮದ್ ಉಜ್ಜಯಿನಿ ಮತ್ತು ಶ್ರೀಮದ್ ಶ್ರೀಶೈಲ ಜಗದ್ಗುರುಗಳವರ ದಿವ್ಯ ಚರಣಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಹಿರಿಯ ಯತಿಗಳಾದ ಯಾವ ಕಡಗಂಚೆಯ ಮತ್ತು ನೀಲ್ಗಲ್ಲದ ಶ್ರೀಗಳನ್ನು ಮೊದಲುಗೊಂಡು ಎಲ್ಲ ಶಿವಯೋಗಿ ಸ್ವರೂಪರಾದ ಎಲ್ಲ ಶಿವಾಚಾರ್ಯ ಬಳಗವೇ ಹಾಗೂ ಈ ಒಂದು ಕಾರ್ಯಕ್ರಮದ ಈ ಮಠದ ಒಡೆಯರಾದ ಕೇಂದ್ರ ಬಿಂದುಗಳಾದ ಯಾವ ಶ್ರೀ ಎದಕ್ ಮಾಡಿದ್ದಾರೆ, ಅದರ ಒಂದು ಸಂದೇಶ ಏನದ, ಆ ಭಕ್ತರಿಗೆ ನಾವು ತಿಳಿ ಹೇಳಬೇಕಾಗಿದೆ. ಆ ಒಂದಿದ್ರಲ್ಲಿ ಇವತ್ತಿನ ಈ ಒಂದು ಮಾನವೀಯ ಕಾರ್ಯಕ್ರಮ ಬಹಳಷ್ಟು ಒಂದು ಮಾದರಿಯುಕ್ತ ಕಾರ್ಯಕ್ರಮ ಅಂತೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದಿದರಲ್ಲಿ ಆ ಜಗಜ್ಜನನಿಯ ಒಂದು ಆರಾಧನೆಯನ್ನ ನಮ್ಮ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂದ್ರೆ ವೀರಶೈವ ಧರ್ಮದಲ್ಲಿ ಈಗ ತಾನೇ ಸನ್ನಿಧಿಯವರು ಅಪ್ಪಣೆ ಕೊಡಿಸಿದ ಪ್ರಕಾರ ನಾವು ಶಿವನನ್ನು ಆರಾಧಿಸ್ತೀವಿ, ಅದರ ಜೊತೆಗೆ ಶಕ್ತಿಯನ್ನು ಕೂಡ ಆರಾಧಿಸ್ತೀವಿ. ಶಿವನಿಗೆ ಒಂದು ರಾತ್ರಿ ಆದ್ರೆ ತಾಯಿಗೆ ನವರಾತ್ರಿ ಅಂತೇಳಿ, ಅದರ ಜೊತೆಗೆ ಗುರುವಿಗೆ ಒಂದು ರಾತ್ರಿ ಅಂದ್ರೆ ಅದು ಗುರು ಪೂರ್ಣಿಮಾ ಅಂತೇಳಿ. ಏನು ನಮ್ಮ ಅರಿಷಡ್ ವೈರಿಗಳಂತ ಹೇಳ್ತೀವಿ, ಷಡ್ ವೈರಿಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈ 5 ವೈರಿ 6 ವೈರಿಗಳನ್ನ ನಾವು ಅದರಿಂದ ಜಯವನ್ನ ಸಾಧಿಸಬೇಕು. ಇನ್ನೊಂದು ಹೇಳ್ಬೇಕಾದ್ರೆ ದಶ ಇಂದ್ರಿಯಗಳಾಗಿ ಅದರ ಮೇಲೆ ಜಯವನ್ನ ಸಾಧಿಸುವುದೇ ದಶರ ಅಂತ ಹೇಳ್ಬೋದು ನಾವು. ಅವು ಯಾವಂತ ಕೇಳಿದ್ರೆ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು. ಇವು ಒಂದು ಈ 10 ಇಂದ್ರಿಯಗಳ ಮೇಲೆ ಜಯವನ್ನ ಸಾಧಿಸಬೇಕಾದ್ರೆ ಆ
ವೃದ್ಧರಾದ ಕಡಗಂಚಿಯ ಶ್ರೀಗಳವರನ್ನ, ನೀಲ್ಗಲ್ಲದ ಹಿರಿಯ ಶ್ರೀಗಳವರನ್ನ ಮೊದಲುಗೊಂಡು ಭಾವಿ ಪ್ರವಚನದ ಜೊತೆಗೆ ನಿರೂಪಣೆಯನ್ನು ಕೂಡ ನೆರವೇರಿಸ್ತಾ ಇರುವಂತಹ ವೇದಮೂರ್ತಿ ಅನ್ನದಾನ ಶಾಸ್ತ್ರಿಗಳವರನ್ನ ಮೊದಲುಗೊಂಡು ಎಲ್ಲ ಗುರು ಹಿರಿಯರೇ, ಕಾರ್ಯಕ್ರಮದ ಸಮಿತಿಯ ಎಲ್ಲ ಪದಾಧಿಕಾರಿಗಳವರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಮಾನವೀಯ ಕಲ್ಮಠದ ವತಿಯಿಂದ ನಡೀತಾ ಇರುವಂತಹ ದಸರಾ ಸುವರ್ಣ ಮಹೋತ್ಸವ ಸಮಾರಂಭ ಬಹುತೇಕ ಕೇವಲ ಮಾನವೀಯ ಕಲ್ಮಠದ ಅಷ್ಟೇ ಅಲ್ಲ, ಈ ತಾಲೂಕಿನ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಒಂದು ಅಭೂತಪೂರ್ವ ಸಮಾರಂಭ ಅಂದ್ರೆ. ಆಮೇಲೆ ಕೊನೆ ಪಂಕ್ತಿಗೆ ಊಟಕ್ಕೆ ಹೋಗಬಾರ್ದಂತ. ಕೊನೆ ಪಂಕ್ತಿ ಊಟಕ್ಕೆ ಹೋದ್ರ ಒಂದಿತ್ತು ಒಂದಿಲ್ಲ, ನೀಡೋರ್ ಸಹಿತ ನೀಡಿ ನೀಡಿ ಬ್ಯಾಸರಾಗಿ ಮತ್ ಬಂದ್ರ ಇವ್ರು ಅಂತ ಹೇಳಿ ಅನ್ಕೋತ ನೀಡ್ತಿರ್ತಾರ ಅವ್ರು. ಕೊನೆ ಪಂಕ್ತಿ ಪರಿಸ್ಥಿತಿ ಹಂಗಿರ್ತದ. ಮನೆಯೊಳಗ ಹಿರಿಯ ಅಣ್ಣ ಆದ್ರೆ ಯಾರು ಏನ್ ತಪ್ಪು ಮಾಡಿದ್ರು ಅಲ್ಲಿ ಅದ ನೋಡ್ರಿ ಅವನ ಕೇಳ್ರಿ ಅಂತಿರ್ತಾರ. ಇಲ್ಲಿ ಸಭೆಯೊಳಗ ಕೊನೆ ಭಾಷಣಕಾರ ಆದ್ರೆ ಹೆಂಗಿರ್ತತಿ ಅಂದ್ರೆ, ಇವತ್ ನೋಡು ತುಂಬಿತ್ತು ಮೊದಲು ಸಭಾ, ಈಗೆಲ್ಲ ಖಾಲಿ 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 ಆಗಾಕತ್ತದ. ಮೊದಲು ಮೊದಲು ಮಾತಾಡೋರು ದೇವ್ರಂಗ್ ಕಾಣಿಸ್ತಿರ್ತಾರಂತ ಮುಂದ್ ಕುಂತವ್ರಿಗೆ. ಆಮೇಲೆ ಮಧ್ಯದಲ್ಲಿ ಮಾತಾಡೋರು ಮನುಷ್ಯರಂಗ್ ಕಾಣಕ್ ಚಾಲೂ ಮಾಡ್ತಾರಂತ. ಕೊನೆ ಕೊನೆಗೆ ಮಾತಾಡೋರು ಯಾರ್ಯಾರ ಕಣ್ಣಿಗೆ ಹೆಂಗ್ ಹೆಂಗ್ ಕಾಣಿಸ್ತಿರ್ತಾರೋ ದೇವ್ರಿಗೆ ಗೊತ್ತು. ಅದಕ್ಕಾಗನೇ ನಾವು ನಮ್ಮ ಆಶೀರ್ವಚನನ ಬೇಡ, 3 ದಿವಸ ಆಶೀರ್ವಚನ ಆಗ್ಯದ. ಕೊನೆ ದಿವಸ 3 ಜನ ಜಗದ್ಗುರುಗಳು ಮಾತಾಡ್ಲಿ, ನಾವು ಬರೇ ದರ್ಶನ ಕೊಡೋಣ ಅಂತ ಹೇಳಿದ್ವಿ. ಆದ್ರೂ ಕೂಡ ಭಕ್ತರ ಆಗ್ರಹ, 3 ದಿವಸ ಇದ್ದ ಜಗದ್ಗುರುಗಳ ಆಶೀರ್ವಚನ ಕೊನೆ ದಿವಸನೂ ಸ್ವಲ್ಪ ನಡಿಲೇಬೇಕು ಅಂತ ಹೇಳಿ ನೀವೆಲ್ಲ ಆಸೆ ಪಟ್ಟಿರೋದ್ರಿಂದ ಸಾಂಕೇತಿಕವಾದ ಕೆಲವು ಮಾತುಗಳನ್ನು ಮಾತ್ರ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಬಹಳ ಭವ್ಯ ದಿವ್ಯವಾಗಿರುವಂತಹ ಉತ್ಸವವನ್ನು ನೀವೆಲ್ಲ ಮಾಡಿದ್ದೀರಿ. ಬಹುತೇಕ ಉತ್ಸವದುದ್ದಕ್ಕೂ ಸೇರಿರುವಂತಹ ಜನಸ್ತೋಮವನ್ನು ನೋಡಿದ್ರೆ ಪಂಚಪೀಠಗಳ ಮೇಲೆ ಜನರು ಇಟ್ಕೊಂಡಿರುವಂತ ಭಕ್ತಿ, ಶ್ರದ್ಧೆ, ಗೌರವ ಯಾವ ಮಟ್ಟಿಗಿದೆ ಅನ್ನೋದನ್ನ ಪ್ರಮಾಣೀಕರಿಸುವಂತ ಉತ್ಸವ ಮತ್ತೊಮ್ಮೆ ಮಾನವಿಯಲ್ಲಿ ಇವತ್ತು ಸೃಷ್ಟಿಯಾಗಿದೆ ಅನ್ನುವಂತಹದ್ದನ್ನ ನಾವು ಹೇಳಲಿಕ್ಕೆ ಮರೆಯೋದಿಲ್ಲ. ಬಹುತೇಕ ಉತ್ಸವದುದ್ದಕ್ಕೂ ಜನ ಎಷ್ಟಿದ್ರು ಅಂತ ಕೇಳಿದ್ರ ನಮಗಂತೂ ಕಾಣಿಸ್ತಿರ್ಲಿಲ್ಲ. ಯಾಕಂದ್ರೆ ನಮ್ಗಿಂತಲೂ ಮುಂದೆ ಎರಡು ಪಲ್ಲಕ್ಕಿದ್ದು. ಆದ್ರೂ ಎರಡು ಪಲ್ಲಕ್ಕಿಗಳ ನಡು ಕಿಂಡಿಯೊಳಗೆ ಅವಾಗವಾಗ ಸ್ವಲ್ಪ ಹಣಿಕೆ ಹಾಕಕ್ ನೋಡ್ತಿದ್ವಿ ನಾವು ಮುಂದಿನವ್ರನ್ನ. ಕಿಂಡಿಯೊಳಗೆ ನೋಡಿದ್ರ ಜನ ಎಷ್ಟಿದ್ರು ಅಂತ ಕೇಳಿದ್ರ ನಮ್ ದೃಷ್ಟಿ ಎಲ್ಲಿ ತನಕ ಹೋಗ್ತದ ಅಲ್ಲಿ ತನಕ ಜನರ ತಲೆ ಕಾಣಿಸ್ತಿದ್ವು ಹೊರತು ಮಾನವಿ ನೆಲನ ನಮಗ್ ಕಂಡಿಲ್ಲ. ಅಷ್ಟು ಅಪಾರವಾಗಿರುವಂತ ಭಕ್ತ ಸ್ತೋಮ ಉತ್ಸವದುದ್ದಕ್ಕೂ ನೆರೆದಿದ್ರು. ಪ್ರತಿಯೊಂದು ಬೀದಿಯಲ್ಲಿ, ಮುಖ್ಯ ರಸ್ತೆಯಲ್ಲಿ, ಓಣೆಯಲ್ಲಿ, ಆಜು ಬಾಜು ಮನೆಗಳ ಮುಂದೆ ಸಾಲುಗಟ್ಟಿ ನಿಂತಿರುವಂತಹ ಜನರ ಭಕ್ತಿಯನ್ನ ಕೈ ಮುಗಿದು ನಮಸ್ಕಾರ ಮಾಡಿ ಪಲ್ಲಕ್ಕಿಯನ್ನು ಸ್ವಾಗತಿಸುವಂತಹ ಅವರ ಭಾವನೆಯನ್ನು ನೋಡಿದಾಗ ನಿಜಕ್ಕೂ ಕೂಡ ಪಂಚಪೀಠದ ಗಂಡು ಮೆಟ್ಟಿನ ನಾಡು ಅಂದ್ರೆ ಅದು ಮಾನವೀಯ ಬೃಹನ್ಮಠ ಕಲ್ಮಠ ಅಂತ ಹೇಳಿದ್ರೆ ಅದು.